ಹಗ್ಗಿಸ್ ಮೇಲೆ ಎಲ್ಲ ತಿನ್ನು, ಎಲ್ಲ ತಿನ್ನು. ನಾನಂತೂ ಹೊರಡ್ತಾ ಇದ್ದೇನೆ, ಪೇಟೆಗೆ ಹೋಗೋಕ್ಕೆ ಹೊರಡ್ತಾ ಇದ್ದೇನೆ. ತರಕಾರಿ ಆಗಬೇಕು, ಏನೆಲ್ಲ ತರೋಕ್ಕಾಗುತ್ತೆ ನೋಡು, ಹಾಗೇನು ಸ್ವಲ್ಪ ಏನೆಲ್ಲ ಮಾಡೋಕ್ಕಾಗತ್ತೆ ಅಂತೇಳಿ ಇವಾಗ ಹೊರಡ್ತಾ ಇದ್ದೀನಿ. ನಾನು ಹೊರಡುವಾಗ ಏನೆಲ್ಲ ಹಾಕ್ತಾ ಇದ್ದೀನಿ, ಏನೆಲ್ಲ ಮುಖಕ್ಕೆ ಹಚ್ತಾ ಇದ್ದೀನಿ ಅಂತೇಳಿ ನಿಮಗೆ ನಾನು ತಿಳಿಸ್ತೀನಿ. ನಿಜವಾಗ್ಲೂ ನಂದು ರಿಯಲ್ ಆಗಿ ನಾನು ಇದೇ ಥರ ಇರೋದು, ರಿಯಲ್ ಆಗಿ ಹೇಳ್ತೀನಿ, ಸುಳ್ಳು ಹೇಳಲ್ಲ, ಸುಳ್ಳು ಹೇಳೋ ಚಂದ್ರಿಕನೂ ಅಲ್ಲ. ಫಸ್ಟ್ ಲಿಪ್ಟಿಕ್ ಹಾಕ್ತೀನಿ, ಫಸ್ಟ್ ಹಾಕಲ್ಲ. ಪಾನ್ಸ್ ಪೌಡ್ರ್ ಯೂಸ್ ಮಾಡಿದ ನಂತರ ನಾನು ಇದು ಹಾಕೋದು. ಫಸ್ಟ್ ಇದು ಹಾಕಿ ಪಾನ್ಸ್ ಪೌಡ್ರ್ ಹಾಕ್ತೀನಿ. ಲಿಪ್ಟಿಕ್ ಇದು ಯೂಸ್ ಮಾಡ್ತೀನಿ, ಕಾಡಿಗೆ ಹಾಕ್ತೀನಿ, ಕಾಡಿಗೆ ಹಾಕ್ತೀನಿ. ಅದು 3 ಚುಕ್ಕಿ ಇಡ್ತೀನಿ ಇಲ್ಲಿ, 3 ಚುಕ್ಕಿ. ಇದರಲ್ಲಿ ನೋಡೋಕ್ಕಾಗುತ್ತಾ ಗೊತ್ತಿಲ್ಲ ನೋಡಿ, ತುಂಬ ಜನಕ್ಕೆ ಈ ಚುಕ್ಕಿ ಇಷ್ಟ ಆಗುತ್ತೆ. ಈ ಚುಕ್ಕಿ ಇಡ್ತೀನಿ. ಇವಾಗ ಸ್ವಲ್ಪ ಕೆಳಗೆ ಆಯಿತು, ಸ್ವಲ್ಪ ಮೇಲೆ ಇಟ್ಕೋತೀನಿ, ಅದು ಪರವಾಗಿಲ್ಲ ಅಂತ ಅನಿಸುತ್ತೆ, ಸಾಕ. ನಾನು ಯೂಸ್ ಮಾಡ್ತಾ ಇರೋದು ಇದೆ, ಬೇರೆ ಯಾವುದು ಯೂಸ್ ಮಾಡ್ತಾ ಇಲ್ಲ. ಹಾಗೆಯೇ ಸ್ವಲ್ಪ ಕೂದಲು ಬಾಚ್ಕೋತೀನಿ ನೋಡಿ. ಕ್ಯಾರೆಟ್ ತೆಂಗಿನೆಣ್ಣೆ ಕಾಯಿಸಿದ್ದು ರೆಡಿ ಆಗ್ತಾ ಇರೋದು. ಪೇಟೆಗೆ ಹೋಗುವ ಬನ್ನಿ, ಪೇಟೆಗೆ ಹೋಗಿ ಆಮೇಲೆ ಸಿಗ್ತೀನಿ, ಓಕೆನಾ? ತರಕಾರಿ ತರಕಾಗುತ್ತೆ ನೋಡಿ. ಅಮ್ಮ ಬಂಗಡೆ ಸಾರು ಮಾಡಿದರು, ಬಂಗಡೆ ಮೀನಿತ್ತು, ಬಂಗಡೆ ಮೀನು ಮಾಡಿದರು. ಇಷ್ಟೇ ಅಮ್ಮ ಅಡುಗೆ ಮಾಡ್ತಾರೆ. ಯಾಕಂದರೆ ನಾನು ಒಂದೊಂದು ಸರಿ ಅಡುಗೆ ಮಾಡ್ತೇನೆ, ಅವ್ರಿಗೆ ಆಗದ ಅಡುಗೆಯನ್ನು ನಾನೇ ಮಾಡೋದು, ಅವ್ರಿಗೆ ಆಗೋದನ್ನು ಅವ್ರು ಮಾಡಿರ್ತಾರೆ ಅಷ್ಟೇ. ನೋಡಿದ್ರಲ್ಲ, ಇವಾಗ ಇಟ್ಕೊಂಡು ಕ್ಲಿಪ್ ನಾವು ರೆಡಿ. ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡಿ. ಇವಾಗ ನಾನು ರೆಡಿಯಾಗಿದ್ದೀನಿ. ಹೇಳುವವರು ಕೂದಲಿಗೊಂದು ಕ್ಲಿಪ್ ಹಾಕೋಬೇಕು. ಮತ್ತೇನು ಗೊತ್ತಾ, ಹೇಳುವವರು ತುಂಬ ಹೇಳ್ತಾರೆ ಹಾಗೆ ಹಿಂಗೆ ಹಾಗೆ ಹಿಂಗೆ ಅಂತೇಳಿ. ಆದರೆ ಅದನ್ನು ಹತ್ತಿರದಿಂದ ನೋಡಿದವ್ರಿಗೆ ಮಾತ್ರ ಗೊತ್ತಾಗೋದು ಏನು ಎಂತ ಹೇಗಿರ್ತಾರೆ ಅಂತೇಳಿ. ಮೇಕಪ್ ಮುಖ ನೋಡಿದ ತಕ್ಷಣ ಅವ್ರು ಮೇಕಪ್ ಮಾಡಿ ಕೂತ್ಕೋತಾರೆ. ಆ ಥರ ಯಾರು ಅಂದ್ಕೊಳ್ಳೋಕ್ಕೆ ಹೋಗಬೇಡಿ, ಯಾಕಂದರೆ ತಪ್ಪು. ನನ್ನ ಹತ್ರ ಇರೋದು ಇಷ್ಟೇ, ನೀವು ನೋಡಿದ್ರಲ್ವ. ಮತ್ತೇನು, ಅದೇ ಪೇಟೆಗೆ ಹೋಗೋ ಬನ್ನಿ, ಹೋಗ್ತಾ ಹೋಗ್ತಾ ಮಾತಾಡ.
ಈ ಥರ ಚಪ್ಪಲಿ ಹಾಕುವಾಗ ಭಾರಿ ಜಾಗ್ರತೆಯಲ್ಲಿ ಹಾಕಬೇಕು ನೋಡಿ. ಈ ಥರ ಚಪ್ಪಲಿ ಹಾಕುವಾಗ ಈ ಥರ ಮಾಡಿ ಹಾಕಬೇಕು, ಆಯಿತಾ? ಯಾವತ್ತು. ಯಾಕಂದರೆ ಇದರ ಒಳಗಡೆ ಏನೋ ಕೂತಿರುತ್ತೆ. ಮೊನ್ನೆ ನನಗೆ ಅದೇ ಥರ ಆಗಿದೆ. ಇದರಲ್ಲಿ ಏನೋ ಕೂತಿತ್ತು, ತೆಗೆದಿಟ್ಟಿದ್ದೆ. ಒಂದೊಂದು ಸರಿ ತೆಗೆದಿಡೋಕ್ಕೆ ನೆನಪಾಗಲ್ಲ. ಈ ಚಪ್ಪಲಿ ಹಾಕುವಾಗ ಭಾರಿ ಜಾಗ್ರತೆ ಹಾಕಬೇಕು. ಈ ಥರ ಚಪ್ಪಲಿ ಹಾವು ಯಾವುದೋ ಒಂದು ಕೀಟ. ಟೊಮೆಟೊ ಕೊಡು. ನಾವಿವಾಗ ಹೋಟೆಲಿಗೆ ಬಂದ್ವಿ. ಶಿರ್ತಾಡಿಯಲ್ಲಿದ್ವಿ, ಹೋಟೆಲ್ಗೆ ಬಂದ್ವಿ. ಪನ್ನೀರ್ ಮಸಾಲ, ಪನ್ನೀರ್ ಬಟರ್ ಮಸಾಲ, ಪನ್ನೀರ್ ಟೊಮೆಟೊ, ಮಟರ್ ಪನ್ನೀರ್, ಮಟರ್ ಪನ್ನೀರ್. ನೋಡಿ ಏನೇನಿದೆ. ನಾನು ಹೇಳಿದ್ದು ರೋಟಿ, ರೋಟಿ ಬರುತ್ತೆ. ನಾನು ಮಳೆಗೆ ಸ್ವಲ್ಪ ಚಂಡಿ ಅದು. ಹೋಟೆಲಲ್ಲಿದ್ವಿ. ತರಕಾರಿ ಅಂಗಡಿಯಲ್ಲಿ ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಜಾಸ್ತಿ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೋಡಿ, ಜೋರು ಹಸಿವು ಆಗ್ತಾ ಇದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಹೋಟೆಲ್. ನಾವು ಪೇಟೆಗೆ ಹೋಗಿ ಬಂದ್ವಿ. ನಾನು ತರಕಾರಿ ತಂದೆ. ಏನೇನು ತಂದೆ? ಸುಸ್ತಾಗಿದೆ ಅಂತ ಸುಸ್ತು. ಕೆಜಿ ಬಟಾಟ ತಂದೆ, ಕೊತ್ತಂಬರಿ ಸೊಪ್ಪು ನೋಡಿ, ಪುದೀನ, ಇದು ಕೊತ್ತಂಬರಿ ಸೊಪ್ಪು, ಬೀಟ್ರೋಟು, ಎರಡು ಬೀಟ್ರೋಟು, ಒಂದು ಕ್ಯಾಬೇಜ್, ಸೌತೆಕಾಯಿ, ಬದನೆಕಾಯಿ, ಲಿಂಬೆ ಹುಳಿ, ಅಮಟೆಕಾಯಿ. ಅದು ಕಂಚಲ್ಗೆ ತಗೊಂಡು ಬಂದಿದ್ದೆ ನಾನು, ಕಂಚಲ್. ಆಮೇಲೆ ನೋಡಿ, ಟೊಮೆಟೊ ಇದೆ, ಕ್ಯಾಪ್ಸಿಕಮ್, ಮೂಲಂಗಿ ಮತ್ತು ಕ್ಯಾರೆಟ್ ಅದರಲ್ಲಿ. ಇದರಲ್ಲಿ ಫಿಶ್ ಫ್ರೈ ಮಸಾಲಗಳು, ಚಿಕನ್ ಮಸಾಲ ಮತ್ತು ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು. ನಮ್ಮ ಕಡೆ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು ನೋಡಿ ಈ ಥರ ಸಿಗುತ್ತೆ. ಫ್ರೆಶ್ ಆದರೆ ಮಾತ್ರ ಸಿಗುತ್ತೆ. ಇದು ಫಿಶ್ ಫ್ರೈ ಮಸಾಲ ಫ್ರೈ ನಾನು ತಗೊಂಡು ಬಂದಿದ್ದು. ಇಟ್ಟರೆ ಮನೇಲಿದ್ದರೆ ಆಗುತ್ತಲ್ಲ, ಅದಕ್ಕೋಸ್ಕರ. ಇದು ನೋಡಿ ಪಾಲಕ್ ಸೊಪ್ಪು.
ಪಾಲಕ್ ಸೊಪ್ಪು ನೋಡಿ, ಪಾಲಕ್ ಸೊಪ್ಪು ಅಲ್ಲಿಂದ ಇಲ್ಲಿಗೆ ಬರುವಾಗ ಬಾಡಿ ಹೋಗುತ್ತೆ ಅದು. ಇವತ್ತೇನು ಫ್ರೆಶ್ ಇದೆ ಸ್ವಲ್ಪ. ಇದು ಮೆಂತೆ ಸೊಪ್ಪು, ಮೆಂತೆ ಸೊಪ್ಪು. ಎಷ್ಟು ತರಕಾರಿ ತಗೊಂಡು ಬಂದೆ ನೋಡಿದ್ರಲ್ಲ. ಇನ್ನೊಂದಿದೆ, ಕಂಚಲ್ ತಗೊಂಡು
ಇವತ್ತು ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತಂದರೆ ಇವಾಗಷ್ಟೇ ಸ್ನಾನ ಮುಗಿಸ್ಕೊಂಡು ಬಂದೆ. ಹಾಗೆಯೇ ದೇವ್ರಿಗೆಲ್ಲ ದೀಪ ಹಚ್ಚಿಬಿಟ್ಟು ಬಂದೆ. ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಹಾಗೆಯೇ ಬಟ್ಟೆ ಸ್ವಲ್ಪ ಮಡಚಕ್ಕೆ ಹಾಕಿದ್ದೀನಿ. ಇವತ್ತು ಅಮ್ಮ ಇಲ್ಲ ಮನೆಯಲ್ಲಿ, ಸ್ವಲ್ಪ ಬೋರ್ ಆಗುತ್ತೆ. ಆದ್ರೂ ನಾನು ಮನೆಯೆಲ್ಲ ಕೆಲಸ ಮಾಡಿಬಿಟ್ಟು ಆಯಿತು ನಂದು. ಇವಾಗ ಗಂಟೆ ಎಷ್ಟಾಯ್ತು ಗೊತ್ತಾ? 1 ಗಂಟೆ ಆಯಿತು. ನಾನು ಕೆಲಸ ಮುಗಿಸುವಾಗ 1 ಗಂಟೆ ಆಯಿತು. ಇವತ್ತು ಸ್ವಲ್ಪ ಕೆಲಸ ಕಡಿಮೆ, ಯಾಕೆಂದರೆ ಸಂಜೆ ನಮ್ಮ ಚಂದ್ರಗ್ರಹಣ ದೇವರಿಗೂ ಪೂಜೆ ಮಾಡಿದೆ. ಅಮ್ಮ ಅಮ್ಮ ಏನಿದ್ರು ನಾನು ಕಷ್ಟ ಹೇಳ್ಕೊಳ್ಳುವಂಥ ಅಮ್ಮ ಅಂತ ಹೇಳ್ಬೋದು. ಒಂದು ಅಮ್ಮ ಹೊರಗಡೆ ಹೋಗಿದ್ದಾರೆ, ಒಂದು ಅಮ್ಮ ಇಲ್ಲೇ ಇದ್ದಾರೆ. ನಾನು ಇವರ ಆಶೀರ್ವಾದದಿಂದಲೇ ನಾನು ಇರೋದು.
ನಾನು ಇವಾಗ ರೈಸ್ ಮಾಡ್ತಾ ಇದ್ದೆ ನೋಡಿ, ರೈಸ್ ಕುದೀತಾ ಇದೆ. ಗ್ಯಾಸ್ ಫಾಸ್ಟಿಗೆ ರೈಸ್ ಆಗ್ತಾ ಇದೆ ನೋಡಿ. ನಮ್ಮದು ರೈಸ್ ಈ ಥರ
ಬಿಟ್ಟು ಇದನ್ನು ಇವಾಗ ನಾನು ಅದಕ್ಕೆ ಹಾಕಬೇಕು, ಬಗ್ಗಿಸ್ಬೇಕು. ಬಗ್ಗಿಸ್ಮೇಲೆ ನಾವು ಜಾಸ್ತಿ ಇದರಲ್ಲೇ ಇಡೋದು. ಅವತ್ತೊಂದು ವೀಡಿಯೋ ಮಾಡಿದ್ದೆ, ಇದರಲ್ಲಿ ಮುಚ್ಚಿ ಇಡೋದು. ಇದರಲ್ಲಿ 1 ಗಂಟೆ ಇಟ್ಟರೆ ಇದು ಬೆಂದು ಹೋಗುತ್ತೆ. ಆಮೇಲೆ ರೈಸ್ ರೆಡಿ ಆಗುತ್ತೆ.
ಜಾಸ್ತಿ ನಾನು ಬಾಗಿಲ ಕೂಡ ಇಡೋದು ಯಾಕೆ ಹೇಳಿ, ಹೊರಗಡೆಯಿಂದ ಯಾರು ಬಂದು ಸಡನ್ನಾಗಿ ಗೊತ್ತಾಗಲ್ಲ, ಅದಕ್ಕೋಸ್ಕರ. ನಾನು ಹೊರಗಡೆ ಕೆಲಸ ಮಾಡ್ಕೊಂಡಿರ್ತೀನಲ್ಲ, ಏನಾದರೂ ಮೊಬೈಲ್ ಹೊತ್ಕೊಂಡು, ಜಾಸ್ತಿ ಮೊಬೈಲ್ ಹೊತ್ಕೊಂಡಿರ್ತೀನಲ್ಲ, ಗೊತ್ತಾಗಲ್ಲ. ಜಾಸ್ತಿ ಬಾಗಿಲು ಹಾಕೊಂಡು ಕೂತ್ಕೊಳ್ತೀನಿ. ಹೀ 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 ಹೀ. ಮೀನು ಸಾಂಬಾರು ಬಂಗುಡೆ ಇದೆ, ಹಾಗೆಯೇ ಅದನ್ನೇ ಇವತ್ತು ಯೂಸ್ ಮಾಡ್ಬೋದು. ಇವಳಿಗೆ ಒಟ್ಟಾರೆ ಮೀನೇ ಬೇಕು ಇವಾಗ. ಮೀನಿಗೆ
ಇವತ್ತು ಫುಲ್ ಕ್ಲೀನ್ ಮಾಡಿಬಿಟ್ಟು, ಹಾಗೆಯೇ ಟೊಮೆಟೊ ಬಾತ್ ಮಾಡಿ ತಿಂದ್ಬಿಟ್ಟು, ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಅಮ್ಮ ಅಡುಗೆ ಮಾಡ್ತಾಯಿದ್ದಾರೆ. ಬನ್ನಿ, ಏನು ಮಾಡ್ತಾರೆ
ಇಲ್ಲಿ ಇರುತ್ತೆ ನೋಡಿ. ಪಾಲಕ್ ಚಿಕನ್ ಮಾಡುವ ಅಂತೇಳಿ ಪಾಲಕ್ನ ಫ್ರೈ ಮಾಡ್ತಾಯಿದ್ರೆ ಇದಕ್ಕೆಲ್ಲ ಟೊಮೆಟೊ ಎಲ್ಲ ಹಾಕಿದೆ. ಇದು ಎಣ್ಣೆಯಲ್ಲಿ ಟೊಮೆಟೊ, ಈರುಳ್ಳಿ, ಕಾಯಿ ಮೆಣಸು ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದಾರೆ.
ಚೆನ್ನಾಗಿ ಫ್ರೈ ಆಗಬೇಕು ಅದು.
ಚಿಕನ್ ಮಾಡ್ತಾಯಿದ್ದಾರೆ, ಪಾಲಕ್ ಚಿಕನ್ ಮತ್ತು ಕಬಾಬ್ ಮಾಡುವಂತ ಇದ್ದೀನಿ. ಕಬಾಬ್ ಮಾಡಿ
ಅನಾನಸ್ ಇದು ಅಮ್ಮ ಕಟ್ ಮಾಡಿ ಇಟ್ಟಿದ್ದಾರೆ. ಇದು ಈ ಥರ ತಿನ್ಬೋದು. ಚಿಕನ್ ನೀರಲ್ಲಿದೆ. ಚಿಕನ್ ಎಂತ ಗೊತ್ತಾ, ಐಸ್ ಗಟ್ಟಿಯಾಗಿದೆ.
ಅಮ್ಮ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಅಮ್ಮಂದೇ ಬಟ್ಟೆ ವಾಶ್ ಮಾಡೋದು, ನಾನಂತೂ ಮುಟ್ಟಕ್ಕೇ ಹೋಗಲ್ಲ ವಾಷಿಂಗ್ ಮಿಷಿನ್, ಅವರೇ ವಾಶ್ ಮಾಡೋದು. ಇವಾಗ ನೋಡಿ ಫುಲ್ ಹಾಕಿದ್ದಾರೆ, ಒಗಿತಾ ಇದೆ. ನಾನು ಇದು ಸಾಂಬಾರು ಮಾಡುವ ಅಂತ, ಇದು ಕಬಾಬ್ ಮಾಡುವ ಅಂತ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದು ಕಬಾಬ್ಗೆ ರೆಡಿ ಮಾಡ್ಕೊಳ್ಳುವ. ಸಾಂಬಾರಿಗೆ ಇದು ಅಮ್ಮ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಹೇಳಿದಲ್ಲ ಪಾಲಕ್ ಸೊಪ್ಪು, ಪಾಲಕ್ ಚಿಕನ್ ನೋಡಿ ಮಸಾಲನೂ ರೆಡಿಯಾಗಿದೆ ಇದಕ್ಕೆ. ಓಕೆನಾ? ಕುಂದಾಪುರ ಚಿಕನ್ ಪೌಡರ್ ಕಬಾಬು ನಾನು ಇದೇ ಮಾಡಿದ್ದು ಇವತ್ತು ನೋಡಿ. ಕುಂದಾಪುರ ಅಂತೆ, ಕುಂದಾಪುರ ಮಸಾಲ ತಗೊಂಡಿದ್ದೆ ನೋಡಿ. ಇದು ಕುಂದಾಪುರ ಫಸ್ಟ್ ಟೈಮ್ ಮಾಡೋದು ಕುಂದಾಪುರ ಮಸಾಲೆ. ಇದ ಕಬಾಬ್ಗೆ ರೆಡಿ. ಶುಂಠಿ ಮೊಟ್ಟೆ ಎಲ್ಲ ಹಾಕಿದ್ದೀನಿ ಮಸಾಲೆಗೆ. ಇದು ಚಿಕನ್ ಮಸಾಲೆಗೆ ರೆಡಿ. ಪಾಲಕ್ ಪಾಲಕ್ ಮಸಾಲ. ಮಸಾಲೆ ಇಟ್ಟು ಮಾಡಿದ್ದು
ಕಬಾಬ್ಗೆ ಮಾಡಿ ಇಟ್ಟು ಬಂದೆ ನೋಡಿ ಎಷ್ಟು ದೊಡ್ಡದಾಗಿದೆ.
ಏಯ್ ಚಿಕನ್ ರೆಡಿಯಾಗಿದೆ. ಪಾಲಕ್ ಚಿಕನ್ ನಾನು ವಿಡಿಯೋ ಹಾಕಿದ್ದೇನೆ, ರೆಸಿಪಿ ಹೇಗೆ ಮಾಡೋದು ಅಂತೇಳಿ. ಅದಕ್ಕೆ ನಾನು ಎಲ್ಲ ವಿಡಿಯೋಸ್ ಹಾಕಿಲ್ಲ. ಚಿಕನ್ ಪಾಲಕ್, ಚಿಕನ್ ಪಾಲಕ್ ಸೂಪರ್ ಇರುತ್ತೆ. ಇವಾಗ ಇದು ಕಬಾಬು ಫ್ರೈ ಮಾಡೋಕ್ಕೆ ಹೋಗುವ. ಸ್ವಲ್ಪ ಎಷ್ಟು ಬೇಕಷ್ಟೇ ಮಾಡ್ಕೊಳ್ಳೋದು, ಮತ್ತು ಫ್ರಿಜ್ ಬೇಕು ಅಷ್ಟೇ ಮಾಡ್ಕೋಬೇಕು. ಎಣ್ಣೆ ಇಟ್ಟಿದ್ದೀನಿ ಇವಾಗ ನೋಡಿ. ಮತ್ತು ಪಾತ್ರೆ ಇದೆ ಅಲ್ವಾ, ನಾವು ಆ ಪಾತ್ರೆ ಇನ್ನೂ ಜಾಸ್ತಿ ಗಟ್ಟಿ ಬರುತ್ತೆ, ಯಾಕಂದರೆ ಅಡಿ ತಲ ಹಿಡಿಯಲ್ಲ. ಅದಕ್ಕೆ ನಾವು ಇದೇ ಬಾಣಲೆ ಯೂಸ್ ಮಾಡೋದು ಜಾಸ್ತಿ, ಬೇರೆ ಯಾವುದು ಪಾತ್ರೆ ಯೂಸ್ ಮಾಡಲ್ಲ. ಎಣ್ಣೆಗೆ ಇದೇ ಬಾಣಲೆ, ಈ ಬಾಣಲೆಯಲ್ಲಿ ಚೆನ್ನಾಗಾಗುತ್ತೆ. ಅದು ಒಂದು ಪಾತ್ರೆ ನಮಗೆ ಹಿಡಿಸಿದರೆ ಮತ್ತು ಅದೇ ಪಾತ್ರೆ ಆಗಬೇಕು. ಕೆಲವರು ಅನಿಸ್ಬೋದು, ಯಪ್ಪ ಪಾತ್ರೆ ನೋಡಿದರೆ ಈ ಥರ ಇದೆ ಅಂತೇಳಿ. ಆ ಥರ ಅಲ್ಲ, ನಮಗೆ ಯಾವ ಪಾತ್ರೆ ಹಿಡಿಸುತ್ತೋ ಅದೇ ಪಾತ್ರದಲ್ಲಿ ಅಡುಗೆ ಮಾಡೋದು. ಕೆಲವೊಂದು ಅಡಿ ತಲೆ ಹಿಡಿಯಲ್ಲ, ಕೆಲವು ಪಾತ್ರೆಗಳೇನು ಗೊತ್ತಾ, ತಲೆ ಹಿಡಿಯುತ್ತೆ, ತಲೆ ಹಿಡಿಯುತ್ತೆ. ಮತ್ತು ಅದು ನನಗಿಷ್ಟ, ಅದಕ್ಕೆ ನಾನು ಹಾಕಿದ್ದೆ.
ಇವಾಗ ನೋಡಿ, ಕಬಾಬ್ ಆಗ್ತಾ ಮಸಾಲೆಯಲ್ಲಿ ಮಾಡಿದ್ದ. ಇದು ಸ್ವಲ್ಪ ವೈಟ್ ಬರುತ್ತೆ, ಅಷ್ಟು ಮಸಾಲೆ ಚೆನ್ನಾಗಿಲ್ಲ ಕಾಣುತ್ತೆ. ಒಂಥರ ವೈಟ್ ಆಯಿತು. ನೋಡುವ ಟೇಸ್ಟ್ ಹೆಂಗಿದೆ ಅಂತ ನೋಡಬೇಕು. ನಾವು ಫಸ್ಟ್ ಟೈಮ್ ಮಾಡೋದು ಆ ಮಸಾಲೆಯಲ್ಲಿ. ಯಾವ ಥರ ಇದೆ ಅಂತ ನೋಡಬೇಕು, ಟೇಸ್ಟ್ ಹೆಂಗಿದೆ.
ಕಬಾಬ್ ರೆಡಿ ಆಗ್ತಾ ಇದೆ. ಹಾಗೆ ಯಾರ್ಯಾರು ವೀಡಿಯೋಸ್ ನೋಡ್ತಾ ಇರೋ ಅವರು ಲೈಕ್ ಕೊಡಿ, ಕಮೆಂಟ್ ಹಾಕಿ. ಕೆಲವೊಂದು ವಿಷಯಗಳನ್ನ ಶೇರ್ ಮಾಡಬೇಕು, ಅದು ಹೆಂಗೆ ಶೇರ್ ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಕೆಲವೊಂದು ವಿಷಯಗಳನ್ನ ಪದೇ ಪದೇ ಹೇಳೋದು ಸರಿ ಇರಲ್ಲ ಅಂತ ಅನಿಸುತ್ತೆ. ಎಷ್ಟೇ ಯೋಚನೆ ಮಾಡಿದ್ರು ಕೆಲವೊಂದು ಸಲ ತಲೆ ಬಿಟ್ಬಿಡುತ್ತೆ. ಯಾಕಂತ ಗೊತ್ತಾಗ್ತಾ ಇಲ್ಲ. ಕಾಲ ಬಂದರೆ ಎಲ್ಲ ನಾನು ಹೇಳ್ತೀನಿ, ಯಾವುದಕ್ಕೂ ಕಾಲ ತಾಳ್ಮೆ ಇದ್ದು ಕಾಯ್ತೀನಿ, ತಾಳ್ಮೆಯಿಂದ ಕಾದು ಅದಕ್ಕೆ ಉತ್ತರ ಕೊಡ್ತೀನಿ. ಅಲ್ಲಿಯ ತನಕ ನೋಡ್ತಾ ಇರ್ತೀನಿ, ಓಕೆನಾ? ತಾಳ್ಮೆ ಅಂತೆ ಎಲ್ಲರೂ ಹೇಳ್ತಾರೆ, ತಾಳ್ಮೆಯಿಂದ ಬೈಕೊಳ್ಳಿ ಬೈಕೊಳ್ಳಿ, ಏನೇ ಮಾಡಲಿ ನೀವು ಟೆನ್ಷನ್ ಮಾಡಬೇಡಿ ಅಂತ ನಂಗೆ ಕಮೆಂಟ್ ಹಾಕ್ತೀರಾ. Thank you so much ಅವರಿಗೆ, thank you so much. ಎಷ್ಟೇ ತಾಳ್ಮೆಯಿಂದ ಇದ್ರೂ ಕೆಲವೊಂದು ಸರಿ ಆಗಲ್ಲ, ಓಕೆನಾ? ನಾವು ಏನೂ ಮಾಡೋಕ್ಕೆ ಹೋಗಿಲ್ಲ ಅಂದರೆ ನಮ್ಮ ಹಿಂದೆ ಬರ್ತವೆ ಅಂದರೆ ಅದಕ್ಕೆ ಅವರಿಗೆ ನಮ್ಮಿಂದ ಏನಾಗಬೇಕು ಅಂತ ಗೊತ್ತಿಲ್ಲ. ಬಟ್ ಯಾವುದಕ್ಕೂ ತಾಳ್ಮೆಯಿಂದ ಕಾಯ್ತೀನಿ, ತಾಳ್ಮೆಯಿಂದ ಕಾದು ಆಮೇಲೆ ಉತ್ತರ ಕೊಡುವುದನ್ನು ಹೆಂಗೆ ಉತ್ತರ ಕೊಡಬೇಕು ಹಾಗೆ ಉತ್ತರ ಕೊಡ್ತೀನಿ, ನನಗೇನಿದಿಲ್ಲ. ನೋಡ ಏನಾಗುತ್ತಾ ಅಂತೇಳಿ. ಇನ್ನೊಬ್ಬರು ಇನ್ನೂ ಕೆಲವರಿಗೆ ನೋಡಿದರೂ ಆಗಲ್ಲ, ಅದು ಏನಕ್ಕಂತ ನನಗೆ ಗೊತ್ತಿಲ್ಲ. ಅದನ್ನು ನಾನು ಯೋಚನೆ ಮಾಡೋಕ್ಕೆ ಹೋಗಲ್ಲ. ಎಂತ ಅಂದರೆ ನನಗೇನೆ ಡೌಟ್ ಬರ್ತಾಯಿದೆ, ಏನಕ್ಕೆ ಯಾಕೆ ಅಂತೇಳಿ. ಖುಷಿ ಖುಷಿಯಲ್ಲಿ ಇರೋದೇ ಕೆಲವರಿಗೆ ತಪ್ಪಾಗಿ ಕಾಣಿಸುತ್ತೆ ಅಂತ ಅನಿಸುತ್ತೆ. ತಪ್ಪಾಗಿ ಕಾಣಿಸಿದ್ರೆ ಅದು ನಿಮ್ಮ ಪ್ರಾಬ್ಲಮ್.
ಇದೇ ರೈಸ್ ನಮ್ಮದು ದೊಡ್ಡ ರೈಸ್ ಅಲ್ಲ, ಯಾವ ಥರ ಇರುತ್ತೆ ನೋಡಿ, ದೊಡ್ಡದು ರೈಸ್. ನಮಗೆ ಇದೇ ಇಷ್ಟ, ನಮ್ಮದು ಇದೇ ರೈಸ್. ಓಕೆ, ಕಬಾಬ್ ರೆಡಿ. ಕಬಾಬು ನೋಡಿದ್ರಲ್ಲ, ಕುಂದಾಪುರ ಮಸಾಲೆ ಕಬಾಬ್ ರೆಡಿ.
ಬನ್ನಿ ಊಟ ಮಾಡ. ಕಬಾಬ್ ಇದೆ, ಇಷ್ಟು ತಿನ್ನಲ್ಲ, ಸ್ವಲ್ಪ ತಿನ್ನಲ್ಲ. ಚಿಕನ್ ರೆಡಿ ಇದೆ, ಊಟ ಮಾಡ್ಕೊಳ್ಳೋಣ. ಊಟ ಮಾಡ್ಕೊಳ್ಳ. ಟೇಸ್ಟ್ ಹೆಂಗಿದೆ ನೋಡು. ಪಾಲಕ್ ಚಿಕನ್ ಇದು ಸೂಪರಾಗಿರಬೇಕು. ನಿಮ್ಮದು ಊಟ ಆಯಿತು ಅಂತ ಅನ್ಕೋತೀನಿ. ನಂದು 3 ಗಂಟೆಗೆ ಊಟ. ಕಬಾಬು ನೋಡಿ, ಬಿಸಿ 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 ಬಿಸಿದೆ.
ಹ್ಞೂ ಆತಂಜಿ ಒಂದು ಖಾರ ಉಂಡು ಕಬಾಬು. Super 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 super. ಬನ್ನಿ, ಊಟ ಮಾಡ. ಊಟ ಮಾಡ. ಸಿಕ್ಕಾಪಟ್ಟೆ ಬಿಸಿಲಿದೆ. ಮತ್ತೆ ಬೇರೆಯವ್ರ ಬಗ್ಗೆ ತಿನ್ನು ಬಾ. ಮ್ಯಾವ್ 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 ಮ್ಯಾವ್. ಮ್ಯಾವ್ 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 ಮ್ಯಾವ್. ಎಲ್ಲ ತಿನ್ನು, ಎಲ್ಲ ತಿನ್ನು.